ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತು ಬಂದುಬಿಟ್ಟು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಆಲ್ರೆಡಿ ಟೈಮ್ ಬಂದುಬಿಟ್ಟು ಒಂದು ಒಂದು ಗಂಟೆನೇ ಆಗಿಬಿಟ್ಟಿದೆ. ಸೊ ನಾನು ನೋಡಿದ ತಕ್ಷಣ ಅನ್ಕೋಬೋದು ಏನು ಇಷ್ಟು ದಪ್ಪ ಮುಖ ಎಲ್ಲ ಆಗ್ಬಿಟ್ಟಿದೆ ಅಂತ. ಸೊ ದಪ್ಪ ಅಂತೂ ಆಗಿದ್ದೀನಿ, ವೆಯ್ಟ್ ಅಂತೂ ಜಾಸ್ತಿ ಗೇನ್ ಆಗಿಬಿಟ್ಟಿದ್ದೀನಿ, ಸ್ವಲ್ಪ ಅಂತೂ ಆಗಿಲ್ಲ, ಜಾಸ್ತಿನೇ ಆಗಿದ್ದೀನಿ. ಸೊ ಅದರ ಜೊತೆಗೆ ಈಗ ಒಂಬತ್ತು ತಿಂಗ್ಳಕ್ಕೆ ಬಿದ್ದಾಗಿಂದ ಸ್ವಲ್ಪ ಮುಖ ಎಲ್ಲ ಊದ್ಕೊತಾ ಇದೆ. ಸೊ ಇವಾಗ ಮಲ್ಕೊಂಡು ಎದ್ನಲ್ವ, ಹಂಗಾಗಿ ಸ್ವಲ್ಪ ಕಾಣಿಸ್ತಾ ಇದೆ ಹಂಗೆ. ಸೊ ಒಂದೆರಡು ಅವರ್ ಆಗ್ತಾ ಇದ್ದಂಗೆ ನಾರ್ಮಲ್ ಆಗಿಬಿಡುತ್ತೆ. ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ದ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಲಿ ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ. ಸೊ ಅದಾದಮೇಲೆ ನಾನು ತುಂಬ ದಿನದಿಂದ ಒಂದು ಐಟಮ್ ತಿನ್ನಬೇಕು ಅಂತ ಅಂದ್ಕೊತಾ ಇದ್ದೆ. ಸೊ ಅದು ನಮ್ಮ ಏರಿಯಾದಲ್ಲಿ ಎಲ್ಲೂ ಸಿಗ್ತಾನೇ ಇರಲಿಲ್ಲ. ಸೊ ಈಗ ಫೈನಲಿ ನನಗೆ ಮುಖ ಕಾಲು ಎಲ್ಲ ಊದ್ಕೊತಾ ಇದೆ ಅಲ್ವ, ಹಾಗಾಗಿ ನಮ್ಮ ಮನೆಯವರು ಕೇಳ್ತಾಯಿದ್ರು ಏನು ತಿನ್ಬೇಕು ಹೇಳು ತಂದು ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಏರಿಯಾದಲ್ಲಿ ಎಲ್ಲ ಕಡೆ ಹುಡುಕಿ ಸರ್ಚ್ ಮಾಡಿ ಈಗ ಫೈನಲಿ ಇದು ಏಡಿಕಾಯಿ ಅಂತ ಹೇಳ್ತೀವಲ್ಲ, ಅದನ್ನು ಹುಡುಕ್ಬಿಟ್ಟು ತೊಗೊಬಂದಿದ್ದಾರೆ ಇವತ್ತು. ಸೊ ನಾನು ಯಾವಾಗ ಒಂದು ಐದು ತಿಂಗಳಾಗಿದ್ದಾಗಿಂದನೂ ಕೇಳ್ತಾಯಿದ್ದೆ, ಬಟ್ ಇಲ್ಲಿ ನಮಗೆ ಸಿಗ್ತಾ ಇರಲಿಲ್ಲ, ಹಾಗಾಗಿ ತೊಗೊಬಂದಿರಲಿಲ್ಲ. ಸೊ ಇವತ್ತು ಇವತ್ತು ಸಂಡೇ ಆಗಿರೋದ್ರಿಂದ ಫುಲ್ ಎಲ್ಲ ರೌಂಡ್ ಹೊಡೆದ್ಬಿಟ್ಟು ನೋಡಿ ಹುಡುಕಿ ತೊಗೊಬಂದಿದ್ದಾರೆ. ಇದು ಏಡಿಕಾಯಿ ಊರಲ್ಲಿ ಸಿಗೋ ಏಡಿಕಾಯಿಗೂ ಮತ್ತು ಇಲ್ಲಿ ಬೆಂಗಳೂರಲ್ಲಿ ಸಿಗೋ ಏಡಿಕಾಯಿಗೂ ತುಂಬಾ ಡಿಫ್ರೆಂಟ್ ಇರುತ್ತೆ. ಅಲ್ಲಿ ಊರಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕದಿರುತ್ತೆ, ಮತ್ತು ಕಲರು ಅಷ್ಟೇ ಡಿಫ್ರೆಂಟು. ಊರಲ್ಲಿ ಸಿಗೋ ಏಡಿಕಾಯಿ ಒಂದು ನಾಲ್ಕೈದು ಏಡಿಕಾಯಿ ಸೇರಿಸಿದರೆ ಇಲ್ಲಿ ಸಿಗೋ ಏಡಿಕಾಯಿ ಅಷ್ಟು ದೊಡ್ಡವಿರ್ತವೆ, ಒಂದೇ ಏಡಿಕಾಯಿ ಅಷ್ಟು ದೊಡ್ಡದಿರುತ್ತೆ. ಸೊ ಅವರೇ ಎಲ್ಲ ಕ್ಲೀನ್ ಮಾಡಿ ಕೊಡ್ತಾರೆ ಕ್ಲೀನಾಗಿ. ಮನೆಗೆ ತೊಗೊಬಂದು ಒಂದು ಒಂದೆರಡು ಸ್ಪೂನಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಟ್ವೆಂಟಿ ಮಿನಿಟ್ಸು ನೆನೆಸೋಣ ಅಂತ ಹೇಳ್ಬಿಟ್ಟು ಎಲ್ಲ ನೀರು ಹಾಕ್ತಾಯಿದ್ದೀನಿ. ಯಾಕಂದರೆ ಏನಾದರೂ ಬ್ಯಾಕ್ಟೀರಿಯಾ ಆ ಥರ ಏನಾದರೂ ಇದ್ದರೆ ಅವೆಲ್ಲ ಸತ್ತೋಗ್ತವೆ ಅಂತ ಹೇಳ್ಬಿಟ್ಟು. ಬಟ್ ನಾ ಎಲ್ಲ ಸಮುದ್ರದಲ್ಲೆಲ್ಲ ಮೀನಿನ ಜೊತೆಗೆಲ್ಲ ತೊಗೊಬಂದಿರ್ತಾರಲ್ವ, ಹಾಗಾಗಿ ಉಪ್ಪನ್ನ ಹಾಕ್ಬಿಟ್ಟು ನೆನೆಸ್ತಾ ಇದ್ದೀನಿ. ಅವರೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಕೊಟ್ಟಿರ್ತಾರೆ, ನಾವು ಒಂದ್ಸಲ ವಾಶ್ ಮಾಡೋದಷ್ಟೇ ಇರೋದು. ಬಟ್ ಊರಲ್ಲಿ ಸಿಗೋ ಕೆರೆಯಲ್ಲಿ ಸಿಗೋ ಏಡಿಕಾಯಿಗೂ ಇಲ್ಲಿ ಬೆಂಗಳೂರಲ್ಲಿ ಸಿಗೋ ಏಡಿಕಾಯಿಗೂ ತುಂಬಾ ಡಿಫ್ರೆಂಟ್ ಇರುತ್ತೆ. ಊರಲ್ಲಿ ಸಿಗೋ ಏಡಿಕಾಯಿ ಫುಲ್ ಹಿಂಗೆ ಸುಮ್ಮನೆ ಹಿಂಗೆ ಮುರಿದ್ರೆ ಸಾಕು ಟಕ್ ಅಂತ ಮುರಿಯುತ್ತೆ. ಬಟ್ ಇಲ್ಲಿ ಇರೋ ಫುಲ್ ಗಟ್ಟಿ ಇರುತ್ತೆ. ಸೊ ಒಂದರಲ್ಲಿ ಒಂದು ನಾಲ್ಕೈದು ಪೀಸು ಅನ್ನೋ ಥರ ಎಲ್ಲ ಮಾಡಿದ್ದಾರೆ. ಇಲ್ಲಿ ಬಂದುಬಿಟ್ಟು ಮಸಾಲೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇದು ಹಸಿ ತೆಂಗಿನಕಾಯಿ, ಹಾಗೆ ಗಸಗಸೆ ಮತ್ತು ಚಕ್ಕೆ, ಏಲಕ್ಕಿ, ಒಂದು ಸ್ವಲ್ಪ ಕಲ್ಲು ಹಾಕ್ಕೊಂಡಿದ್ದೀವಿ, ತೊಗೊಂಡಿದ್ದೀವಿ. ಹಾಗೆಯೇ ಇಲ್ಲಿ ಸ್ವಲ್ಪ ಪುದೀನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪು ಸೊ ಸ್ವಲ್ಪ ತೊಗೊಂಡಿದ್ದೀವಿ. ಹಾಗೆ ಎರಡು ಟೊಮೊಟೊ, ಸ್ವಲ್ಪ ಈರುಳ್ಳಿ, ಶುಂಠಿ ಹಾಗೆ ಬೆಳ್ಳುಳ್ಳಿ. ಎಷ್ಟು ಮಾಡ್ತಾಯಿದ್ದೀವಿ ಅನ್ನೋದ್ರ ಮೇಲೆ ಕ್ವಾಂಟಿಟಿ ಡಿಪೆಂಡ್ ಆಗುತ್ತೆ. ಸೊ ಹಂಗೆ ಒಂದು ಎರಡು ಸ್ಪೂನಷ್ಟು ಧನಿಯಾ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನ ತೊಗೊಂಡಿದ್ದೀವಿ. ಸೊ ಇಷ್ಟು ಐಟಮ್ನ ತೊಗೊಂಡಿದ್ದೀವಿ ಅಷ್ಟೇ.
ನಮ್ಮ ಕಡೆ ಚಿಕನ್ ಯಾವ ಥರ ಮಾಡ್ತೀವೋ ಆಲ್ಮೋಸ್ಟು ಇದು ಏಡಿಕಾಯಿ ಸಾಂಬಾರಿಗೂ ಅದನ್ನೇ ಹಾಕ್ತೀವಿ. ಸೊ ನೋಡಿ, ಇಷ್ಟು ಐಟಮ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಸೊ ಇದನ್ನೆಲ್ಲ ನೀಟಾಗಿ ನೈಸಾಗಿ ರುಬ್ಕೊಳ್ಬೇಕು. ನಾವು ಎಷ್ಟು ಕ್ವಾಂಟಿಟಿ ತೊಗೊತೀವಿ ಅನ್ನೋದ್ರ ಮೇಲೆ, ಅಂದರೆ ನಾವು ಎಷ್ಟು ಹದವಾಗಿ ಹಾಕಿ ಮಾಡ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಸಾಂಬಾರು. ರುಬ್ಬಬೇಕಾದ್ರೆ ಮಸಾಲೆನೇ ಸ್ಮೆಲ್ ಬರ್ತಾ ಇರುತ್ತೆ, ಅದು ಸ್ಮೆಲ್ ನೋಡಿದರೆ ಗೊತ್ತಾಗುತ್ತೆ ಚೆನ್ನಾಗಿ ಆಗ್ ಆಗುತ್ತೋ ಇಲ್ಲ ಸಾಂಬಾರು ಅಂತ ಹೇಳ್ಬಿಟ್ಟು. ಸೊ ಎಲ್ಲ ರುಬ್ಬಿ ಕೊಟ್ಟರು ನಮ್ಮಮ್ಮ. ಇಲ್ಲಿ ಬಂದುಬಿಟ್ಟು ಏಡಿಕಾಯಿ ಜೊತೆಗೆ ಬಟಾಣಿ ಸಹ ತೊಗೊಂಡಿದ್ವಿ. ಒಣ ಬಟಾಣಿನ ನೆನೆಸ್ಬಿಟ್ಟು ತೊಗೊಂಡಿದ್ದೀವಿ. ಅನ್ ಊರ ಕಡೆ ಹೆಂಗೆ ಅಂದರೆ ಹಸಿ ತೊಗರಿ ಕಾಳು ಹಾಕ್ತೀವಿ. ಹಸಿ ಕಾ ಹಸಿ ತೊಗರಿ ಕಾಳು ಹಾಕಿ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಬಟ್ ಈಗ ಅದು ಸಿಗದೇ ಇರೋದ್ರಿಂದ ನಾವು ಬಟಾಣಿ ಇದ್ವು, ಹಂಗಾಗಿ ಅದನ್ನೇ ನೆನೆಸಿ ತೊಗೊಂಡಿದ್ದೀವಿ. ಸೊ ಏಡಿಕಾಯಿ ಜೊತೆಗೆ ಈ ಥರ ಹಾಕ್ಬಿಟ್ಟು ಮಾಡಿದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಎಲ್ಲ ಉಪ್ಪು ಹಾಕಿದ್ನಲ್ವ, ಒಂದು ಸ್ವಲ್ಪ ನೆನೆಸ್ಬಿಟ್ಟು ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಈಗ ತೊಗೊಂಡಿದ್ದೀನಿ. ಎಲ್ಲ ಒಗ್ಗರಣೆ ಹಾಕ್ಕೋಬೇಕು ಅಷ್ಟೇ. ಈಗ ಒಂದು ಕುಕ್ಕರ್ಗೆ ಎಣ್ಣೆ ಹಾಕ್ಬಿಟ್ಟು ಒಂದು ಸ್ಪೂನಷ್ಟು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಅದು ಒಂದು ಸ್ವಲ್ಪ ಚೆನ್ನಾಗಿ ಸಿಡ್ದಾದಮೇಲೆ ಒಂದು ಈರುಳ್ಳಿ ಸಹ ಹಾಕ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಆಗಲಿ ಅಂತ ಹೇಳ್ಬಿಟ್ಟು. ಸೊ ಈ ಏಡಿಕಾಯಿ ಸಾಂಬಾರಂತೂ ತುಂಬಾ ಚೆನ್ನಾಗಾಗಿತ್ತು. ಈರುಳ್ಳಿ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದ ನಂತರ ಕಲರ್ ಚೇಂಜ್ ಆದಮೇಲೆ ಇದು ಬಟಾಣಿ ಏಡಿಕಾಯಿ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಒಂದು ಸ್ವಲ್ಪ ಬಣ್ಣನೇ ಚೇಂಜ್ ಆಗಬೇಕು, ಒಂಥರ ಕಂದು ಬಣ್ಣಕ್ಕೆ ಬರೋ ಥರ ಏಡಿಕಾಯಿ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಇದು ಏಡಿಕಾಯಿ ಸ್ವಲ್ಪ ಗಟ್ಟಿ, ಸ್ವಲ್ಪ ದೊಡ್ಡವಲ್ವ ಏಡಿಕಾಯಿ, ಹಾಗಾಗಿ ಸ್ವಲ್ಪ ಗಟ್ಟಿ ಇದ್ದಾವೆ. ನೋಡ್ತಾ ಇರ್ಬೋದು, ಅಮ್ಮ ಅದು ಕೊಂಡಿ ಅಂತ ಹೇಳ್ತೀವಲ್ಲ, ಅದೆಲ್ಲ ಎಷ್ಟು ದಪ್ಪ ಇದೆ ಅಂತ ಹೇಳ್ಬಿಟ್ಟು. ಸೊ ಈಗ ಒಂದು ಸ್ವ ಒಂದು ಸ್ಪೂನಷ್ಟು ಉಪ್ಪು ಸಹ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗಿದೆ ನೋಡ್ತಾ ಇರ್ಬೋದು. ಈಗ ರುಬ್ಕೊಂಡು ಇಟ್ಕೊಂಡಿದ್ದೆಲ್ವ ಮಸಾಲೆನ, ಅದನ್ನು ಸಹ ಸೇರಿಸ್ಕೊತೀನಿ. ಅದನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಹಿಂಗೆ ಕುದಿ ಹತ್ತಲಿ, ಕುದಿ ಹತ್ತೋವರೆಗೂ ಸ್ವಲ್ಪ ಹಾಗೆ ಫ್ರೈ ಮಾಡಿಕೊಂಡು ಅದಾದಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಉಪ್ಪು ಇನ್ನೂ ಸ್ವಲ್ಪ ಸೇರಿಸ್ಕೊಂಡ್ರೆ ಆಯಿತು. ನೋಡಿ, ಈ ಥರ ತುಂಬ ತೆಳುವಾಗಿ ಮಾಡಿದರೆ ಚೆನ್ನಾಗಿರಲ್ಲ, ಸ್ವಲ್ಪ ಗಟ್ಟಿ ಅನ್ನೋ ಥರನೇ ಮಾಡಬೇಕು. ಸೊ ನಾವು ಇಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀವಿ. ಒಂದು ಮೂರು ವಿಸಿಲ್ ಹಾಕಿಸ್ಕೊತೀನಿ. ಅವಾಗ ಹೆಂಗಾಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ.
ಏಡಿಕಾಯಿ ಸಾಂಬಾರ್ ರೆಡಿ ಕಾಣಿಸುತ್ತಾ? ಎಷ್ಟೋ ದಿನದಿಂದ ಏಡಿಕಾಯಿ ಸಾಂಬಾರ್ ತಿನ್ಬೇಕು ತಿನ್ಬೇಕು ಹಾಗೇ ಇರಲಿಲ್ಲ, ಇವತ್ತು ಫೈನಲಿ ರೆಡಿ ಆಗೈತೆ. ಘಮ ಘಮ ಅಂತೈತೆ ಸಾಂಬಾರು. ಬಟಾಣಿ ಹಾಕಿ ಮಾಡಿದ್ವಿ, ಬಟಾಣಿಕಿನ್ನ ಹಸಿ ತೊಗರಿ ಕಾಳು ಹಾಕಿ ಮಾಡಿದ್ರೆ ಸಖತ್ತಾಗಿರುತ್ತೆ. ಹ್ಮ್ ಬರ ಊಟ ಮಾಡೋಣ್ರಿ ಎಲ್ಲರೂ. ಇದು ಒಳಗೆ ಬರ್ತೀನಿ, ಟೇಬಲ್ ಮೇಲೆ ಜಾಗ ಇಲ್ಲ.
ಇಲ್ಲಿ ತಮ್ಮ, ಈ ಕಡೆ, ಆ ಕಡೆಯಿಂದ ಬಾ ಹಿಂಗೆ.
ಕೊಂಕಣ ಸುತ್ತಿ ಮೈಲಾರಕ್ಕೆ.
ಘಮ ಘಮ ಸಾಂಬಾರು ಹಾಕೊಡು.
ಏನಿಂದು ಒಂದೊಂದಲ್ಲ ಬಿಡು ಬೈಕೆ ಮಾತ್ರ ಬಬ್ಬಬ್ಬ.
ಏನು ಇದೊಂದೇ ಯಾವಾಗ ಮೂರ್ ನಾಲ್ಕು ತಿಂಗಳಿಂದ ಕೇಳ್ತಾ ಇದೀನಿ, ಏಡಿಕಾಯಿ ಬೇಕು ಏಡಿಕಾಯಿ ಬೇಕು ಅಂತ.
ಸದ್ಯಕ್ಕೆ ಅಲ್ಲಿ ಸಿಗೋದು ಗೊತ್ತಿಲ್ಲ, ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ.
ಬಿಡಮ್ಮ, ಎಲ್ಲ ನನಗೆ ಯಾಕೆ ಬಿಡ.
ಹಾಕಮ್ಮ, ಹಾಕು, ಓಸು ಹಾಕು.
ಇನ್ನ ಯಾರ್ದನ್ ಕೊಂಡೋಗಿ ತಿಂತ ಇದ್ದೀನಿ.
ಹ್ಮ್
ಮುದ್ದೆ.
ತಿಂದು ಇವತ್ತೇ.
ಇಷ್ಟೊಂದು ಹೋಗ್ಬೇಕಾಗಿತ್ತು, ಖುಷಿ ಆಗ್ತದೆ.
ಅದು ಮೀನ್ ತಗೊಬರ್ಕಂತ ಹೋಗಿದ್ದು, ಮೀನು ಜೊತೆಗೆ ಅವು ಇದ್ವಂತೆ, ಅವು ತಗೊಬಂದೈತೆ. ಮುಂಚೆನೆ ಗೊತ್ತಾಗಿದ್ರೆ ಎಷ್ಟು ಸತಿ ತಿಂತಾ ಇದ್ವು.
ರಾಗಿ ಮುದ್ದೆ
ಎಂಡ್ರಕಾಯಲ್ಲಿ ರಿಚ್ ಪ್ರೋಟೀನ್ ಇರುತ್ತೆ ಗೊತ್ತಾ?
ರಿಚ್ ಪ್ರೋಟೀನ್ ಜಾಸ್ತಿ ಆಗಬಾರ್ದು.
ಎಂಡ್ರಕಾಯಿ ಅಂದ್ರೆ ಗೊತ್ತಾಗಲ್ಲ ಕೆಲವರಿಗೆ, ಏಡಿಕಾಯಿ ಅನ್ಬೇಕು.
ಹ್ಞೂ, ನೀನು ಇತ್ತಕರ.
ನಮ್ಮ ಕಡೆ ಎಲ್ಲ ಎಂಡ್ರಕಾಯಿ ಎಂಡ್ರಕಾಯಿ ಅಂತಾರೆ. ಅಮ್ಮ ಒಂದು ಮುದ್ದೆ ಇಟ್ಟಿದ್ಯಾ ಅಮ್ಮ, ಇಷ್ಟೊಂದು ಬೇಡ ನನಗೆ.
ಅಯ್ಯೋ, ಬಿಸಿ.
ಮಾತಿನ ಮೇಲೆ ಧ್ಯಾಸ ಇಟ್ಕೊಂಬೋದು, ಆಮೇಲೆ ಅರಿಸಾಡೋದು.
ಹ್ಞೂ,
ಹ್ಮ್
ನಿನಗಪ್ಪ.
ನನಗೆ ಬೇಡ ತಾಯಿ, ನಂಗೆ ಈಗಲೇ ಇನ್ನ.
ಏಯ್ ಉಣು, ಎಲ್ಲರೂ ಉಣ್ಣುವಾಗ.
ಹ್ಮ್ ಫಸ್ಟು ಇದನ್ನ ಟೇಸ್ಟ್ ನೋಡ್ಬಿಡ್ತೀನಿ.
ಆಗಲೇ ನೋಡ್ದಲ್ಲ ಒಂದು ರೌಂಡು ಪ್ಲೇಟಿಗೆ ಹಾಕ್ಕೊಂಡು.
ಸ್ವಲ್ಪ ನೋಡಿದೆ, ಟೇಸ್ಟ್ ಚೆನ್ನಾಗಿತ್ತು.
ಹ್ಞೂ, ಅವಾಗ ಹೇಳಿಲ್ಲಲ್ಲ.
ಮಕ್ಕಳೇ ಇತ್ತು, ಆಗಿತ್ತು.
ಚೆನ್ನಾಗಿದೆ.
ಬೇಡ ತಿನ್ನಮ್ಮ, ನನಗೆ ಬೇಡ.
ಸಾಂಬಾರು ಅಷ್ಟು ಚೆನ್ನಾಗಾಗೈತೆ.
ಸಾಂಬಾರು ಮಾಡ್ತೀನಿ. ಮಾಡಿರೋದು ಯಾರು? ಒಂಕೆ.
ನೋಡ ಹೆಂಗಂಬುತ್ತೆ, ಮಾಡಿರೋದು ಯಾರು?
ಯಾರು? ನಮ್ಮಮ್ಮಯ್ಯ,
ನಾನು ಒಗ್ಗರಣೆ ಹಾಕಿರೋದು.
ನಮ್ಮಮ್ಮಯ್ಯ.
ನಮ್ಮಮ್ಮಯ್ಯ.
ಹ್ಞೂ,
ಹಿಂಗೆ ಮಾಡಕ್ಕೆ ನೀನು ಹೋಗಿದೀಯ.
ಆಮೇಲೆ ಅದೇ ಝೂಮ್ ಮಾಡ್ತಾನೆ ಅದನ್ನೆಲ್ಲ. ಅದೇ ಊರಾಗ ಕೆರೆಯಾಗಿರೋವು ಸಣ್ಣ ಸಣ್ಣ ಏಡಿಕಾಯಿಗಳು, ಇದು ಇವು ದೊಡ್ಡವು.
ಹ್ಞೂ.
ಎಷ್ಟು ಅರ್ಧ ಕೆ ಜಿಗೆ ಐದೇ ಏರಿರೋದು ಇವು.
ಹೆಂಗೈತಮ್ಮ?
ಚೆನ್ನಾಗಿದೆ.
ಅವಾಗ ಹೇಳಿಲ್ಲ ನಾಯಮ್ಮ ಯಾರು ಮಾಡಿರೋದು ಅಂತ.
ಹ್ಮ್.
ನೀವು ಕಾಲು ಒಂಥರ ಕಣ, ನಮ್ಮೂರ್ ಕೆರೆ ಇದ್ದಂಗಿಲ್ಲ ನೋಡಿ, ಹಂಗೈತೆ.
ಇವು ಸಮುದ್ರದಾಗಿರೋ ಕಣಮ್ಮ.
ರೇಖೆ ರೇಖೆ ಒಂಥರ ರೆಕ್ಕೆ ಥರ.
ಹ್ಮ್ ಕೊಂಡಿಲ್ಲ ಇವಕ್ಕೆ.
ಕೊಂಡಿನೂ ಇದಾವೆ.
ಕೊಂಡಿಲ್ಲ ಇದಾವೆ.
ಅವು ಕಾಲವು ರೆಕ್ಕೆ ಈಚಕ್ಕೆ.
ಅದೇ ಈ ಕೊಂಡಿ ಇದಾವೆ ದೊಡ್ಡವು, ಇವಕ್ಕೂ ಕೊಂಡಿ ಹೊಂದ್ಕೊಂಡಿರ್ತವೆ.
ಹ್ಮ್.
ಅಮ್ಮ ಇದ್ವಂತೆ, ಅವರೆಲ್ಲ ಕಟ್ ಮಾಡಿ ಕ್ಲೀನ್ ಮಾಡಿ ಕೊಟ್ಟಿರೋದು. ಎಲ್ಲವಕ್ಕೂ ಇದ್ದೇ ಇರ್ತವೆ.
ಇದಾಗೆ ಆಗ್ತದೆ.
ಹ್ಞೂ ಎಂಟ್ರಕಾಯಿ ತಿನ್ಬೇಕು ತಿನ್ಬೇಕು, ಏಡಿಕಾಯಿ ತಿನ್ಬೇಕು ತಿನ್ಬೇಕು ಎಂಬ ಆಸೆ ಹ್ಞೂ
ಬಗೆಹರಿತು. ಇನ್ನೊಂದು ಯಾತೈತಿ?
ಇನ್ನೂ ಅದು ಯಾಕೂ ಇಲ್ಲ.
ಅಷ್ಟೇ, ಎಲ್ಲ ಮುಗ್ದೆ ಎಲ್ಲ.
ನೋಡಿ ಕಾಲು.
ಅಲ್ಲ, ಎಲ್ಲ ಆಸೆನೂ ತೀರ್ಬಿಟ್ವಲ್ಲ.
ಕಾಲು ನೋಡು ಹೆಂಗೆ ಊದ್ಕೊಂಡ್ಬಿಟ್ಟವೆ.
ಹ್ಮ್.
ತೋರ್ಸು.